ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ವರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ನಮಸ್ಕಾರ ವೀಕ್ಷಕರೇ, ಏನಪ್ಪ ಇವತ್ತು ಹಾಡು ಹೇಳ್ತಾ ಇದ್ದೀರಾ ಅಂತಿದ್ರಿ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಇವತ್ತು ಯುಗಾದಿ ಹಬ್ಬ. ನಾವೆಲ್ಲರೂ ಕೂಡ ಮನೆಗಳಲ್ಲಿ ದಿನಸಿಗಳನ್ನ, ತಿಂಡಿಗಳನ್ನ, ರುಚಿ ರುಚಿಯಾದಂತ ಆ ಬೇಕಾದಂತ ಅಡುಗೆಗಳನ್ನ ಮಾಡಿ ಸಂಬಂಧಿಕರನ್ನ ಕರೆದು ಹೊಸ ವರ್ಷವನ್ನೇ ಆಚರಿಸುವಂತ ಹಬ್ಬ ಯುಗಾದಿ. ಪ್ರಕೃತಿಯಲ್ಲಿ ಬದಲಾವಣೆಯನ್ನ ಕಾಣುವಂಥದ್ದು, ತನ್ನ ಗಿಡಗಳಲ್ಲೂ ಕೂಡ ಹೊಸ ಹೊಸದಾದಂತ ಬಗೆ ಬಗೆಯಾದಂತ ಹಣ್ಣುಗಳನ್ನ ಬಿಡುವಂಥದ್ದು, ಮಾವುಗಳನ್ನ ಬಿಡುವಂಥದ್ದು. ವಸಂತ ಕಾಲ, ಚೈತ್ರ ಮಾಸ ಕಾಲವನ್ನ ನಾವು ಇವಾಗ ಕಾಣ್ತಾ ಇದ್ದೀವಿ. ಹೀಗಾಗಿ ಬದಲಾವಣೆ ನಿರಂತರ ಅನ್ನುವಂಥ ಪ್ರಕೃತಿಯೊಂದಿಗೆ ಇವತ್ತು ನಾವು ನಮ್ಮ ಮನೆಗಳಲ್ಲಿ ಬಹಳ ಸಂಭ್ರಮದಿಂದ ಯುಗಾದಿಯನ್ನು ಆಚರಣೆ ಮಾಡೋಣ. ಜೊತೆಯಲ್ಲಿ ಒಬ್ಬ ಯುವ ಗಾಯಕಿಯನ್ನ ನಿಮ್ಮ ಮುಂದೆ ನಾನು ಪರಿಚಯಿಸುವಂತ ಪ್ರಯತ್ನವನ್ನು ಕೂಡ ಇವತ್ತು ಮಾಡ್ತಾ ಇದ್ದೀವಿ. ಎಲೆಮರೆಯ ಕಾಯಿಯಾಗಿ ಅನೇಕ ಗೀತೆಗಳನ್ನ ಹಾಡೋದ್ರ ಮುಖಾಂತರ ಬಹಳಷ್ಟು ಮನೆ ಮಾತಾಗಿರುವಂತ ಕಾವೇರಿ ರಾಜು ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಗಾಯನದ ಜೊತೆಯಲ್ಲಿ ಕೂಡ ಇವತ್ತು ನಾವು ಹಬ್ಬವನ್ನ ಆಚರಣೆ ಮಾಡೋಣ, ಹಾಡನ್ನ ಕೇಳೋಣ, ಸಂಭ್ರಮಿಸೋಣ. ಅವ್ರಿಗೆ ನಾವು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸರ್.
ಆ ಮೇಡಮ್, ಕಾವೇರಿ ಮೇಡಮ್, ನೀವು ಹಾಡುಗಳನ್ನ ಬಹಳಷ್ಟು ಚೆನ್ನಾಗಿ ಹಾಡುವಂಥದ್ದನ್ನ ನಾನು ನಿಮ್ಮ ಯೂಟ್ಯೂಬ್ಗಳಲ್ಲಿ ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾನು ಬಹಳಷ್ಟು ಗಮನಿಸಿದ್ದೇನೆ. ಆ, ತುಂಬಾ ಚೆನ್ನಾಗಿ ಹಾಡುವಂತ ಒಳ್ಳೆಯ ಪ್ರಯತ್ನಗಳನ್ನ ನೀವು ಮಾಡಿದ್ದೀರಾ. ಆದ್ರೆ ಎಲೆಮರೆಯ ಕಾಯಿಯಾಗಿಯೇ ಕೂಡ ಅನೇಕ ಗೀತೆಗಳನ್ನ ಆ ಯಾರಿಗೂ ಕೂಡ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ದೇನೆ ಹಾಡೋದ್ರ ಮುಖಾಂತರನೇ ಕೂಡ ನೀವು ತುಂಬಾ ಒಳ್ಳೆಯ ಧ್ವನಿಯನ್ನ ಇಟ್ಕೊಂಡು ಹಾಡಿದ್ದೀರಾ. ಎಲ್ಲವನ್ನ ಆಡ್ಬೇಕಾದ್ರೆ ಒಂದು ಸ್ಫೂರ್ತಿ ಅನ್ನೋದೊಂದಿರುತ್ತೆ. ಆ ಸ್ಫೂರ್ತಿ ಏನ್ ಮೇಡಮ್ ಹಾಡುಗಾರಿಕೆಗೆ?
ಸ್ಫೂರ್ತಿ ಅಂದ್ರೆ ಸರ್, ನನ್ಗೆ ಹಾಡು ಅಂದ್ರೇನೆ ತುಂಬಾ ಇಷ್ಟ. ಟಿವಿ ಪ್ರೋಗ್ರಾಮ್ ಅಲ್ಲೆಲ್ಲ ಬರುತ್ತಲ್ಲ ಹಾಡುಗಳು, ಅದನ್ನೆಲ್ಲ ಕೇಳಿ ಇಂಪ್ರೆಸ್ ಆಗಿ ಆ ಕೆಲಸ ಮಾಡುವಾಗ ಎಲ್ಲ ಗುಣ್ಕೊಂಡು ಆಡ್ತಾ ಅದೇ ಅಭ್ಯಾಸ ಆಗಿ ನಾನು ಹಾಡೋಕೆ ಸ್ಟಾರ್ಟ್ ಮಾಡಿದೆ ಸರ್. ಆ ಟಿವಿಲಿ ಬರೋಂಥ ಸರಿಗಮಪ ನೋಡಿ ನನಗೆ ತುಂಬಾ ಇನ್ಸ್ಪೈರ್ ಆಗಿ ಮನೇಲಿ ಬೇಜಾರಾದಾಗ್ಲೆಲ್ಲ ಒಬ್ಳೇ ಇದ್ದಾಗ್ಲೆಲ್ಲ ಹಾಡು ಹೇಳಿ ಹೇಳಿ ಪ್ರಾಕ್ಟೀಸ್ ಆಗಿದೆ ಸರ್. ಹಾಡು ಅಂದ್ರೆ ತುಂಬಾ ಇಷ್ಟ.
ಇದು ನಿಮ್ಮ ಕುಟುಂಬದಲ್ಲಿ ನಿಮ್ಗೆ ಈ ಹಾಡುಗಾರಿಕೆಗೆ, ಆ, ಗೀತೆ ಹಾಡೋದಕ್ಕೆ ಪ್ರೋತ್ಸಾಹ ಇದೆಯಾ?
ಹ್ಮ್. ಹಾ ಇದೆ ಸರ್, ನಮ್ಮ ಮನೆಯವರೇ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾನು ಆಡುವಾಗ್ಲೆಲ್ಲ ಅವರು ವಿಡಿಯೋ ಮಾಡಿ ಆ ಅವರ ಸ್ಟೇಟಸ್ಗೆಲ್ಲ ಹಾಕಿ ಜನರಿಗೆ ಪರಿಚಯ ಮಾಡ್ಕೊಟ್ಟಿದ್ದಾರೆ ಸರ್.
ಹೌದಾ?
ಹಾ.
ಮತ್ತೆ ಹಾಗೇನೆ ಮೇಡಮ್, ನೀವು ಹಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಭಾವನೆಯನ್ನ ತುಂಬಿ ಹಾಡುವಂತದ್ದನ್ನು ಕೂಡ ನಾನು ಗಮನಿಸಿದ್ದೇನೆ. ಹಾಗಾಗಿ ಈಗ ನಮ್ಮ ವೀಕ್ಷಕರಿಗಾಗಿ ಒಂದು ಹಾಡನ್ನ ಹಾಡ್ತೀರಾ?
ಆ ಈಗ ನಾಳೆ ಬರ್ತಾ ಇರುವಂತ ಯುಗಾದಿ ಹಬ್ಬದ ಪ್ರಯುಕ್ತ ಆ ಹೊಸ ವರ್ಷಕ್ಕೆ ಎಲ್ಲ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಒಂದು ಹಾಡನ್ನ ಹೇಳ್ತಾ ಇದ್ದೀನಿ ಸರ್.
ಖಂಡಿತ ಹಾಡಿ ಮೇಡಮ್.
ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ.
ಹಾ, ತುಂಬಾ ತುಂಬಾ ಚೆನ್ನಾಗಿದೆ ಮೇಡಮ್ ನಿಮ್ಮ ಹಾಡುಗಾರಿಕೆ.
Thank you sir.
Madam, ನಿಮ್ಮ ಹಾಡುಗಾರಿಕೆ ಅಂತ ಹೇಳಿದಾಗ ಇಂಥ ಹಾಡನ್ನ ಹಾಡುವಂತ ಸಂದರ್ಭದಲ್ಲಿ ಅನೇಕ ಗಾಯಕರು ನಮ್ಮ ಚಾಮರಾಜನಗರ ಜಿಲ್ಲೆ ಒಳಭಾಗದಲ್ಲಿ ಇದ್ದಾರೆ. ನಿಮ್ಗೆ ಅವಕಾಶಕ್ಕಾಗಿ ಕರೆನಿಲ್ವಾ?
ಕರೆದ್ರು ಸರ್, ಆದ್ರೆ ನಾನೇ ಹೋಗಿಲ್ಲ ಸರ್.
ಯಾಕೆ ಮೇಡಮ್ ಇಂಥ ಧ್ವನಿಯನ್ನ ಇಟ್ಕೊಂಡು ನೀವು ಹಾಡುವಂತ ಪ್ರಯತ್ನ ಮಾಡಿದ್ರೆ ನಿಜವಾಗಿಯೂ ಕೂಡ ಒಳ್ಳೆಯ ಗಾಯಕರ ಮಧ್ಯದಲ್ಲಿ ನೀವೊಬ್ರು ಆಗಿರ್ತೀರಿ ಅನ್ನುವಂಥದ್ದು. ಯಾಕೆಂದ್ರೆ ಚಾಮರಾಜನಗರದ ಜಿಲ್ಲೆ ಒಳಭಾಗದಲ್ಲಿ ಜನಪದ ಗಾಯಕರಿದ್ದಾರೆ, ಸೋಬಾನ ಗಾಯಕರಿದ್ದಾರೆ, ಹಾಗೆ ಹವ್ಯಾಸಿ ಗಾಯಕರು ಕೂಡ ಇದ್ದಾರೆ.
ಹ್ಮ್
ಅಭ್ಯಾಸಗಳನ್ನ ಮಾಡೋದ್ರ ಮುಖಾಂತರ ಒಳ್ಳೆಯ ವೇದಿಕೆಗಳಲ್ಲಿ ಕೂಡ ಅವರ ಒಂದು ಪ್ರತಿಭೆಯನ್ನ ಕೂಡ ಅನಾವರಣ ಮಾಡಿದ್ದಾರೆ. ಈಗ ನೀವು ನಮ್ಮ ಮುಂದೆ ಯುವ ಪ್ರತಿಭೆ, ಯಾಕೆ ಅಂತ ಹೇಳಿದ್ರೆ ನೀವು ಹಾಡುವಂತ ಹಾಡುಗಳು ಬಹಳಷ್ಟು ಜನಕ್ಕೆ ತಲುಪಿ ಆ ಬಹಳಷ್ಟು ಹಾಡನ್ನ ಮತ್ತೆ ಮತ್ತೆ ಕೇಳುವಂತ ಹಂಬಲಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ನೀವು ಹಾಡುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಅಭ್ಯಾಸಗಳನ್ನ ಮಾಡ್ಕೊಳ್ತೀರಿ ಮೇಡಮ್?
ನಾನು ಆಡ್ಬೇಕಾದ್ರೆ ಮನೇಲಿ ಪ್ರಾಕ್ಟೀಸ್ ಮಾಡ್ಕೋತೀನಿ ಸರ್.
ಹಾ,
ಆ ಚೆನ್ನಾಗ್ ಬಂತು ಅಂದ್ರೆ ಹಾಡಿ ಅದನ್ನ ವಿಡಿಯೋಗೆಲ್ಲ ಶೇರ್ ಮಾಡ್ತೀನಿ ಸರ್.
ಶೇರ್ ಮಾಡ್ತೀರಾ?
ಹ್ಮ್
ಓಕೆ ಮೇಡಮ್. ಮತ್ತೆ ಈಗ ಇತ್ತೀಚಿನ ದಿನಗಳಲ್ಲಿ ಅನೇಕ ಮಾಧ್ಯಮಗಳು ಕೂಡ ಆ ಪ್ರತಿಭೆಗಳಿಗೆ ಮನ್ನಣೆ ಕೊಡುವಂಥದ್ದು ವೇದಿಕೆಗಳು ಸಿಕ್ಕುವಂಥದ್ದು ಬಹಳಷ್ಟಿದೆ.
ಹೌದು.
ಅಂತ ವೇದಿಕೆಗಳನ್ನ ನೀವು ಯಾಕೆ ಬಳಸ್ಕೋಬಾರ್ದು?
ಆ ನೋಡೋಣ ಸರ್, ಮುಂದಿನ ದಿನಗಳಲ್ಲಿ ಬಳಸ್ಕೋಬೇಕು ಅಂತ ಆಸೆ ಇದೆ. ಅದಕ್ಕೆ ನಮ್ಮ ಮನೆಯವರು ಪ್ರೋತ್ಸಾಹ ಕಟ್ ಕೊಟ್ರೆ ಖಂಡಿತ ಹೋಗ್ತೀನಿ ಸರ್.
ಹಾ ಮೇಡಮ್, ಈಗ ಯುಗಾದಿ ಹಬ್ಬ ಆಗಿರೋದ್ರಿಂದ, ಯುಗಾದಿ ಅಂತಂದ್ರೇನೆ ಸಡಗರ.
ಹ್ಮ್ ಹೌದು.
ಆ ಹಿಂದೂಗಳ ಧರ್ಮದವರಿಗೆ ಇದು ಒಂದು ವರ್ಷ, ಹೊಸ ವರ್ಷ ಅಂತೇಳಿ ನಾವು ಪರಿಗಣಿಸ್ತಾ ಇದ್ದೇವೆ.
ಹೌದು ಸರ್.
ಪ್ರಕೃತಿಯಲ್ಲೂ ಕೂಡ ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ. ಹಳೆ ಬೇರು ಹೊಸ ಚಿಗುರು, ಚೈತ್ರ ಮಾಸ ಅಂದ್ರೆ ಹೊಸ ಹುರುಪನ್ನ ತರುವಂತ ಹಬ್ಬ.
ಹ್ಮ್
ಎಲ್ಲರೂ ಕೂಡ ಮೈ ಚಳಿಯನ್ನ ಬಿಟ್ಟು ಬಹಳಷ್ಟು ಉತ್ಸಾಹದಿಂದ ಭಾಗಿಯುವಂತ ಆ ಸಂದರ್ಭ.
ಹ್ಮ್
ಹಾಗಾಗಿ ಮನೆಗಳಲ್ಲೂ ಕೂಡ ಬಗೆ ಬಗೆಯ ತಿಂಡಿಗಳನ್ನ ಮಾಡಿ ಆ ನಿಮಗೆ ಆ ತಿಂಡಿ ಅಂದ ತಕ್ಷಣ ನಿಮ್ಮ ಈ ಸಂದರ್ಭದಲ್ಲಿ ನಿಮ್ಮ ಆ, ಎಲ್ಲ ನೆಂಟರು ಕೂಡ ಬರ್ಬೋದು, ಸ್ನೇಹಿತರು ಬರ್ಬೋದು.
ತಿಂಡಿ ಹೌದು.
ಹಾಗಾಗಿ ನಿಮ್ಗೆ ಏನ್ ಮಾಡ್ಲಿಕ್ಕೆ ಬರ್ತದೆ ಮೇಡಮ್ ತಿಂಡಿ ಅಂತಂದ್ರೆ ವಿಶೇಷವಾಗಿ ಹಬ್ಬದ ಪ್ರಯುಕ್ತ?
ತಿಂಡಿ ಮಾಮೂಲಿ ಸರ್, ಹಬ್ಬಗೆ ಹೋಳಿಗೆ, ಹ್ಮ್ ಆ ಬಾತು, ಮೊಸರು ಬಜ್ಜಿ, ಪಾಯಸ, ಆ ಎಲ್ಲ ಇರುತ್ತೆ ಸರ್.
ಹೋಳಿಗೆ, ಮತ್ತೆ ಪಾಯಸ, ಹಾ ಹಾ ಒಬ್ಬಿಟ್ಟು ಆ ಚೆನ್ನಾಗಿರುತ್ತೆ.
ಮಕ್ಕಳು ಒಬ್ಬಿಟ್ಟು ಅದೇ ಎಲ್ಲ ಮಾಡಿ ಹಾ ಮಕ್ಳು ಹೊಸ ಬಟ್ಟೆ ಹಾಕೊಂಡು ಆ ಹಬ್ಬನ ಸಂಭ್ರಮಿಸೋದೇ ಖುಷಿ ನೋಡ ವಿಶೇಷತೆ.
ಹಾ ಯುಗಾದಿಯ ಒಂದು ವಿಶೇಷ ಅಂತಾನೆ ಕೂಡ ಹೇಳ್ಬೋದು ಮೇಡಮ್.
ಹಾ
ಈಗ ನಮ್ಮ ಪ್ರೇಕ್ಷಕರಿಗೆ ಮತ್ತೊಂದು, ಯಾಕೆ ಅಂತಂದ್ರೆ ನಮ್ಮೆಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಬರೀ ಪರಿಚಯಗಳಾಗಿದ್ದಾರೆ.
ಹ್ಮ್
ಹಾಗಾಗಿ ಹಾಡು ಅನ್ನುವಂಥದ್ದು ವಿಶೇಷ, ಮೈ ಮನೆಗಳಲ್ಲಿ ರೋಮಾಂಚನವನ್ನ ಉಂಟು ಮಾಡುವಂಥದ್ದು. ಹಾಗಾಗಿ ಮತ್ತೊಂದು ಯಾವ್ದಾದ್ರು ಗೊತ್ತಿರುವಂತ ಹಾಡು.
ಭಾವಗೀತೆ ಹಾಡ್ತೀನಿ.
ಖಂಡಿತ ಮೇಡಮ್.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಅಭಿನಗಲಿ ಪ್ರೀತಿ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
Super madam, super madam. ಆ ಮತ್ತೆ ಮೇಡಮ್, ನೀವು ಯುಗಾದಿ ಅಂತ ಹೇಳಿದಾಗ ವಿಶೇಷವಾದಂತ ಚಾಮರಾಜನಗರ ಜಿಲ್ಲೆ ಒಳಭಾಗದಲ್ಲಿ ಜನರು ಬೇರೆ ಬೇರೆ ರೀತಿಯಾಗಿ ಆಚರಣೆ ಮಾಡ್ಕೊಳ್ತಾರೆ.
ಹೌದು ಸರ್.
ಹಾಗಾಗಿ ನೀವು ನಿಮ್ಮ ಮನೆಗಳಲ್ಲಿ ಆಚರಿಸುವಂತ ವಿಧಾನ ಹೇಗಿರ್ಬೋದು?
ಹ್ಮ್ ಆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಆಕ್ಚುಲಿ ಹಬ್ಬ ಅಂದ್ರೆ ತುಂಬಾ ಇಷ್ಟ ಸರ್.
ಹಾ ಹಾ ಹಾ
ಯಾಕೆ ಅಂದ್ರೆ ಹಬ್ಬ ಆದ ಮಾರನೇ ದಿನ ಮಕ್ಳೆಲ್ಲ ನೀರೆಲ್ಲ ಎರ್ಚ್ಕೊಂಡು ತುಂಬಾ ಆ ಬಣ್ಣ ಹಚ್ಕೊಂಡು ತುಂಬಾ ಆಟ ಆಡ್ತಾರೆ.
ಬಣ್ಣ ಹಚ್ಕೊಂಡು. ಹಾ ಹಾ ಹಾ
ಆ ನಮ್ಮ ಅಣ್ಣಿಂದ್ರ ಮಕ್ಳನ್ನೆಲ್ಲ ಕರಿತೀವಿ ಎಲ್ಲ ಒಟ್ಟಿಗೆ. ಮತ್ತೆ ನಮ್ ನಾದ್ನಿ ಮಕ್ಳೆಲ್ಲ ಮೈಸೂರಿಂದ ಬಂದು ಆ ಆಟ ಆಡಿ ಆ ಆ ಸಂಭ್ರಮ ಮಕ್ಕಳ ಖುಷಿಯನ್ನ ನೋಡಿ ನಾವು ಖುಷಿ ಪಟ್ಟು ಮಕ್ಕಳಲ್ಲಿ ನಾವು ಒಂದಾಗಿ ನಾವು ಆಟ ಆಡ್ತೀವಿ ಸರ್.
ಅಂತಂದ್ರೆ ಬಣ್ಣದಲ್ಲಿ ನೀರಲ್ಲಿ ಮಿಂದೆದ್ದಿ ಹೇಳುವಂಥದ್ದು ಸಡಗರ. ಹಾ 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 ಓ ಸೂಪರ್ ಮೇಡಮ್. ಯಾಕೆಂತಂದ್ರೆ ಈಗೆಲ್ಲ ಮಕ್ಕಳಿಗೆ ಪರೀಕ್ಷೆಗಳು ಮುಗ್ದಿದೆ, ಹಾಗಾಗಿ ಎಲ್ಲ ಒಟ್ಟುಗೂಡಿ ಆಡುವಂಥದ್ದು ಹಬ್ಬದ ಮೆರುಗನ್ನ ಇನ್ನೂ ಒಂದಷ್ಟು ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹೌದು
ಚಾಮರಾಜನಗರ ಜಿಲ್ಲೆ ಅಂತ ಹೇಳಿದಾಗ ಹಾಡುಗಾರಿಕೆಗೆ ಸಾಮಾನ್ಯವಾಗಿ ಜನಪದ ಗೀತೆ ಇಲ್ಲಿ ಬಹಳಷ್ಟು ಫೇಮಸ್ ಆಗಿರುವಂತದ್ದು ನಿಮಗೆ ಗೊತ್ತಿದೆ.
ಹೌದು.
ಹಾಗಾಗಿ ಜನಪದಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಇಲ್ಲಿ ಅನೇಕ ಗಾಯಕರು ಕೂಡ ಮಾದಪ್ಪನ ಭಕ್ತರು ಕೂಡ ಇದ್ದಾರೆ.
ಹಾ ಹೌದು.
ಹಾಗಾಗಿ ಮಾದಪ್ಪನ ಕುರಿತು ಅನೇಕ ಧ್ವನಿ ಸುರುಳಿಗಳು ಕೂಡ ಬಂದಿದೆ.
ಹ್ಮ್
ಹಾಗಾಗಿ ನೀವು ಈ ಭಾಗದಲ್ಲಿ ಇಲ್ಲೇ ಇರೋದ್ರಿಂದ ಮಾದಪ್ಪನಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಒಂದು ಗೀತೆಯನ್ನ ಹಾಡ್ಲಿಕ್ಕೆ ಆಗುತ್ತಾ?
ಆ, ಖಂಡಿತ ಸರ್.
ಹಾಡಿ.
ಆ ನಮ್ಮ ಊರಲ್ಲಿ ಆ ಶಿವರಾತ್ರಿ ಹಬ್ಬಕ್ಕೆ ವರ್ಷ ವರ್ಷ ಹೋಗ್ತಾರೆ ಸರ್, ಆ ಮಾದಪ್ಪನ ಬೆಟ್ಟಕ್ಕೆ.
ಹಾ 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 ಹಾ
ಅವಾಗ ಪರ್ಸೆ ಅಂತ ಹೋಗ್ತಾರೆ. ಅದರಿಂದ ಮಾದಪ್ಪ ಚಾಮರಾಜನಗರ ಜಿಲ್ಲೆಗೆ ಆ ಹೆಚ್ಚು ಒಲ್ದಾನೆ ಅಂತ ಹೇಳ್ಬೋದು ಸರ್.
ಹಾ ಹಾ ಧರ್ಮ ಹಾ
ಆದ್ರಿಂದ ಆ ಮಾದಪ್ಪನ ಹಾಡನ್ನ ಇವಾಗ ಆಡ್ತಾ ಇದ್ದೀನಿ.
ಹಾಡಿ ಮೇಡಮ್.
ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಆಹಾ, ಮಾದಪ್ಪ ಈ ಹಾಡಿಗೆ ನಿಜವಾಗಿಯೂ ಕೂಡ ನಿಮ್ಗೆ ಒಲಿತಾನೆ ಅಂತ. ಯಾಕೆಂತಂದ್ರೆ ಮಾದಪ್ಪನ ಪರಿಚಯ ಹಾಗೆ. ಯಾಕೆಂದ್ರೆ ಮಾದಪ್ಪನ ಕುರಿತು ಅನೇಕ ಗೀತೆಗಳು ಹಾಡಿರುವಂತದ್ದು.
ಹೌದು ಸರ್.
ಯಾಕೆಂತಂದ್ರೆ ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ ಒಳಭಾಗದಲ್ಲಿ ಈಗಷ್ಟೇ ಅನೂರ್ಗೆ ಸೇರ್ಪಡೆ ಆಗಿರುವಂತದ್ದು, ಅದು ಪುಣ್ಯಕ್ಷೇತ್ರ ಆಗಿದೆ.
ಹ್ಮ್.
ಹಾಗಾಗಿ ಇಲ್ಲಿನ ಅನೇಕ ಜನರು ಕೂಡ ಮಾದಪ್ಪನ ಭಕ್ತರಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಕೂಡ ಅವರನ್ನ ನೆನೆದು ಒಂದು ಹಾಡನ್ನ ಹಾಡಿದ್ದೀರ. ಮತ್ತೆ ಮತ್ತೊಂದು ನಿಮ್ಮಲ್ಲಿ ನಾನು ಕೇಳ್ಪಟ್ಟಿರುವಂತದ್ದು ಏನು ಅಂತ ಹೇಳಿದ್ರೆ, ಆ ತುಂಬಾ ಮೆಲೋಡಿಕ್ ಆಗಿರುವಂತ ಹಾಡುಗಳು, ಬಹಳಷ್ಟು ಮಾಧುರ್ಯ ಹಾಡುಗಳು, ಸಿನಿಮಾ ಹಾಡುಗಳು ಅಂತ ಹೇಳಿದ್ರೆ ಬಹಳಷ್ಟು ನಿಮ್ಗೆ ಹಾಡುವಂಥದ್ರಲ್ಲಿ ಅನುಭವಿಸಿ ಹಾಡುವಂಥದ್ದು ತುಂಬಾ ಕರಗತವಾಗಿದೆ ಅನ್ನುವಂಥದ್ದು. ಹಾಗಾಗಿ ನಮ್ಮ ಪ್ರೇಕ್ಷಕರಿಗೆ ಮತ್ತೊಮ್ಮೆ ಒಂದು ಮಧುರ ಗೀತೆಯನ್ನ ಹಾಡ್ಲಿಕ್ಕೆ ನಾನು ನಿಮ್ಮಿಂದ ಬಯಸ್ತಾ ಇದ್ದೀನಿ.
ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು, ಹೇಳದೆ ಸುಖವ ಕೊಡುವ, ಕೇಳದೆ ದುಃಖವ ತರುವ, ತನ್ನ ಮನದಂತೆ ಕುಣಿಸಿ ಹಾಡುವ ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು.
Wow wow, super madam, super madam. Madam, ಇದು ಈ ಹಾಡನ್ನೆಲ್ಲ ಕೇಳ್ತಾ ಇದ್ರೆ ಬಾಲ್ಯದಲ್ಲಿ ಸಾಮಾನ್ಯವಾಗಿ ತಾವು ಹಾಡುವಂತ ಅಭ್ಯಾಸಗಳನ್ನ ರೂಢಿಸ್ಕೊಂಡಿದ್ರು ಅನ್ನುವಂತ ಅನುಮಾನ ನನಗೆ ಆಗ್ತಾ ಇದೆ. ಈ ಹಾಡಕ್ಕೆಲ್ಲ ಮೂಲ ಕಾರಣ ಏನು ಮೇಡಮ್? ಈ ಹಾಡ್ಬೇಕು ಅನ್ನುವಂತ ಒಂದು ತುಡಿತ ನಿಮ್ಗೆ ಯಾವಾಗಿಂದ ಉಂಟಾಯ್ತು ಮೇಡಮ್?
ಬಾಲ್ಯದಿಂದ ಅಂತ ಇರ್ಲಿಲ್ಲ ಸರ್. ಆ ಹಾಡುವಾಗ ನನ್ಗೆ ಹಾಡ್ ಕೇಳಿದ್ರೇನೆ ಮೈ ಒಂಥರ ರೋಮಾಂಚನ ಆಗ್ತಾ ಇತ್ತು. ಅದ್ರಲ್ಲಿ ಮೆಲೋಡಿ ಸಾಂಗ್ ಅಂದ್ರೆ ನಂಗೆ ಬಹಳ ಬಹಳ ಇಷ್ಟ. ಟಿವಿಲಿ ಆಡ್ತಿರ್ಬೇಕಾದ್ರೆ ಅಯ್ಯೋ ನಾನು ಆಡ್ಬೇಕಲ್ಲ ಅಂತ ಹಾಗೆ ನೋಡಿ ನೋಡಿ ಕಲ್ತಿದ್ದು ಸರ್ ಹಾಡನ್ನ.
ಅಂದ್ರೆ ನೋಡಿ ಹಾಡಿ ಕೇಳೇ ಕಲ್ತಿರುವಂತದ್ದು, ಸಂಗೀತ ಶಾಲೆಗೆ ಎಲ್ಲೂ ಹೋಗಿಲ್ಲ.
ನಾನೇನ್ ಆಡಿ ಆ ಕಲ್ತಿರುವಂತದ್ದು, ಎಲ್ಲೂ ಹೋಗಿಲ್ಲ ಸರ್.
ಹಾಗಂಗಿದ್ರೆ ನಿಮ್ಗೆ ಹುಟ್ಟಂಗಿದ್ರೆ ಕೂಡ ಬೈ ಬರ್ತಾ ಅಂತ ಹೇಳ್ತಾರಲ್ಲ, ಹಾಗಾಗಿ ಆರತಿ ಆದಂತ ಆ, ಧ್ವನಿ ನಿಮ್ಗೆ ಗಾಡ್ ಗಿಫ್ಟ್ ಆಗಿ ಬಂದಿರುವಂತದ್ದು.
ಹ್ಮ್.
ಸೊ ಮೇಡಮ್, ಈಗ ನಮ್ಮಲ್ಲಿ ಭಕ್ತಿಗೀತೆ ಇದೆ, ಭಾವಗೀತೆ ಇದೆ, ಮತ್ತೆ ಜನಪದ ಗೀತೆ ಇದೆ, ಚಲನಚಿತ್ರ ಗೀತೆ ಇದೆ, ಆ ದೇಶಭಕ್ತಿಗಳ ಗೀತೆ ಇದೆ. ಇವೆಲ್ಲ ಎಲ್ಲಾ ಪ್ರಕಾರಗಳಿಗಿನ್ನ ನಿಮ್ಗೆ ಹೆಚ್ಚು ಆಸಕ್ತಿ ಇರುವಂತ ಹಾಡುಗಾರಿಕೆ ಪ್ರಕಾರಗಳು ಯಾವ್ದು ಮೇಡಮ್?
ಅಂದ್ರೆ
ಅಂದ್ರೆ ಈಗ ನಿಮ್ಗೆ ತುಂಬಾ ಇಷ್ಟವಾಗಿರುವಂತ ಈಗ ಸಿನಿಮಾ ಆಗಿರ್ಬೋದು, ಚಿತ್ರಕ್ಕೆ ಸಂಬಂಧಪಟ್ಟಂತಿದ್ದು, ಅಥವಾ ದೇಶಭಕ್ತಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಭಾವಗೀತೆಗೆ ಸಂಬಂಧಪಟ್ಟಂತದ್ದಾಗಿರ್ಬೋದು, ಈ ರೀತಿ.
ಹ್ಮ್ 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 ಹೆಚ್ಚು ಚಲನಚಿತ್ರಗಳ ಹಾಡೇ ನನಗೆ ತುಂಬಾ ಇಷ್ಟ ಸರ್.
ಹಾಗಾಗಿ ನೀವು ಒಂದು ಉಪಾಸನೆ ಒಂದು ಹಾಡನ್ನ ಹೇಳಿದ್ರಿ, ಬಹಳ ಫೇಮಸ್ ಆಗಿತ್ತು ಹಾಡು. ಆ ಈ ನಾನು ವಾಟ್ಸಪ್ ಅಲ್ಲಿ ಗ್ರೂಪ್ಗಳಲ್ಲಿ ಹಾಕುವಂತ ಸಂದರ್ಭದಲ್ಲಿ ಉಪಾಸನೆ ಸ್ವಾಮಿ ಶಂಕರನೇ ನಿನ್ನ ಸವಿ ಮಾತು, ನಮ್ಮ ಪ್ರೇಕ್ಷಕರಿಗಾಗಿ ಮತ್ತೊಮ್ಮೆ ಅದನ್ನ ಒಂದು ಹಾಡಿದ್ರೆ ನಮ್ಮ ಪ್ರೇಕ್ಷಕರು ಕೂಡ ಹಬ್ಬವನ್ನ ಹಾಡಿನ ಮುಖಾಂತರ ಕೇಳೋದ್ರ ಮುಖಾಂತರ ಸಂಭ್ರಮಿಸ್ತಾರೆ ಅನ್ನುವಂತ ಮಾತು.
ಹ್ಮ್ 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 ಆಗ್ಬೋದು ಸರ್. ನಿನ್ನ ಸವಿ ನೆನಪೇ, ನಿನ್ನ ಸವಿ ನೆನಪೇ, ನಿನ್ನ ಸವಿ ನೆನಪೇ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ, ನಿನ್ನ ಸಂಗದಲ್ಲಿ ಅಂಗಾಂಗ ಮಿಂಚಾಯಿತು, ನಿನ್ನೊಂದ ಬಾಳು ಬೆಳಕಾಯಿತು, ಸ್ವಾಮಿ ಶಂಕರನೇ ಶಶಿಧರನೇ ಗಂಗಾಧರ, ಬಾಳಿಗೆ ಬೆಳಕಾಗು ಮಹೇಶ್ವರ, ನಿನ್ನ ಸವಿ ನೆನಪೇ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ.
Wow wow wow, super madam. ಆ ಬಹಳಷ್ಟು ಹಾಡುಗಳನ್ನ ಮೆಲ್ಕಾಕುವಂತ ಸಂದರ್ಭದಲ್ಲಿ ನಾವು ಒಂದಷ್ಟು ಹಿಂದಿನ ಕಾಲದ ಹಾಡುಗಳಲ್ಲೇ ಕೂಡ ನಾವು ಕಳೆದೋದ್ವಿ.
ಹ್ಮ್.
ಹಾಗಾಗಿ ನಿಮ್ಮ ಪಯಣ, ನಿಮ್ಮ ಅಭ್ಯಾಸ ಹೀಗೆ ಮುಂದುವರಿಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಅದರಲ್ಲೂ ಕೂಡ ಹಬ್ಬದಲ್ಲಿ ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಬಂದು ಇಲ್ಲಿ ಭಾಗಿಯಾಗಿ ನಮ್ಮ ವೀಕ್ಷಕರಿಗೂ ಕೂಡ ನೀವು ಹಾಡನ್ನ ಪರಿಚಯಿಸಿದ್ರ ಮುಖಾಂತರ ಒಂದಷ್ಟು ರಸದೌತಣವನ್ನ ಈ ಹಬ್ಬದಲ್ಲಿ ಕೊಟ್ಟಿದ್ದೀರಾ. ನಿಮಗೆ ನಮ್ಮ ಕಡೆಯಿಂದ ವಂದನೆಗಳು ಮೇಡಮ್.
ತಮಗೂ ಕೂಡ ನನ್ನನ್ನ ಈ ಹಬ್ಬಕ್ಕೆ ಇನ್ವೈಟ್ ಮಾಡಿ ನನ್ನೆರಡು ಮನದಾಳದ ಮಾತನ್ನ ಆಡಿ ಮತ್ತೆ ನನ್ನ ಹಾಡುಗಳನ್ನ ಮೆಲ್ಕಾಕಕ್ಕೆ ಅವಕಾಶ ಪಡ್ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಹೃತ್ಪೂರ್ವಕ ವಂದನೆಗಳು.
ಧನ್ಯವಾದಗಳು.